ಇವರು ಕನ್ನಡದ ಬಾರ್ಬಿ ಡಾಲ್ ಅಂತಲೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥವ್ರು. ತೆರೆ ಮೇಲೆ ಬಂದ್ರಂತೂ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾರೆ. ಸೊ ನಮ್ಮೊಟ್ಟಿಗಿದ್ದಾರೆ Niveditha Gowda ಅವರು. Hi ma'am.
Hello, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಸೊ ರೀಲ್ಸು ರಿಯಲ್ ಲೈಫಿಂದ ಆಚೆ ಬಂದೀಗ ಬಿಗ್ ಸ್ಕ್ರೀನ್ ಮೇಲೆ ಹಬ್ಬರಿಸ್ತಾ ಇದ್ದೀರಾ, ಒಂದು ರಗಡ್ ಎಂಟ್ರಿ ಕೊಟ್ಟಿದ್ದೀರಾ. ಸೊ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕೂಡ ಕಾತರಾಗಿದ್ದಾರೆ ನಿಮ್ಮನ್ನು ಬೆಳ್ಳಿ ತೆರೆ ಮೇಲೆ ನೋಡಲಿಕ್ಕೆ. ಸೊ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ, ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿದ್ದೀನಿ ಆ್ಯಂಡ್ I can't wait. ನಾನು ವೇಟ್ ಮಾಡ್ತಿದ್ದೀನಿ ನವೆಂಬರ್ 7 ಯಾವಾಗ ಆಗುತ್ತೆ, ಹೋಗಿ ನಾನು ಕೂಡ ಥಿಯೇಟರ್ಗೆ ಹೋಗಿ ಮೂವಿ ನೋಡಬೇಕು, ಸಾಂಗ್ ನೋಡಬೇಕು, ನಾನು ಪರ್ಫಾರ್ಮ್ ಹೇಗೆ ಮಾಡಿದ್ದೀನಿ ಅಂತ ನೋಡಬೇಕು ಅಂತ. Very very happy.
So Niveditha ಅವ್ರಿಗೆ ಕಷ್ಟ ಅಂತ ಬಂದಾಗೆಲ್ಲ ಗಾಡ್ ಕೈ ಹಿಡಿತಾನೆ. ಈ ಸಾರಿ "I am God, God is great" ಅಂತೇಳಿ ಉಪೇಂದ್ರ ಅವ್ರ ಡೈಲಾಗು. ಸೊ ನಿಮ್ಮ ಈ ಸಿನಿಮಾದಲ್ಲಿ I am god ಎನ್ನುವಂಥ ಸಿನಿಮಾ ನಿಮ್ಗೆ ಎಷ್ಟು ಬದುಕಿಗೆ ಲೈಫ್ ಕೊಟ್ಟಿರುವಂಥದ್ದು, ಒಂದು ಖುಷಿ ಕೊಟ್ಟಿರುವಂಥದ್ದು ಆ ಸಾಂಗು?
ಎಸ್, ತುಂಬ ಖುಷಿ ಕೊಡುತ್ತೆ. ಯಾಕಂದ್ರೆ ನಾನು ಯೂಶ್ವಲಿ ಯಾವುದೇ ಪ್ರಾಜೆಕ್ಟ್ ಸೆಲೆಕ್ಟ್ ಮಾಡಿ ಅದನ್ನು ಮಾಡಿದಾಗ ನಾನು ತುಂಬ ಖುಷಿ ಪಟ್ಟೆ ಮಾಡ್ತೀನಿ. ಆ್ಯಂಡ್ ಈ ಸಾಂಗು ಕೂಡ ಅದೇ ಥರನೇ ಖುಷಿ ಪಟ್ಟೆ ಮಾಡಿರೋದು. ಆ್ಯಂಡ್ ಟೈಟಲ್ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ಸಾಂಗ್ ತುಂಬ ಚೆನ್ನಾಗಿತ್ತು. So can't wait. I am sure movie story ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಇನ್ನೂ ಡಿಫ್ರೆಂಟ್ ಆಗಿರುತ್ತೆ. ಸೊ I am waiting, ಎಲ್ಲರೂ ನಿಮ್ಮ ಥರನೇ ಹೋಗಿ ಮೂವಿ ನೋಡೋಣ ಅಂತ.
ಸೊ ನಾವು ಸಾಂಗ್ ನೋಡ್ತಾ ಇದ್ವಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಸೊ ಹಾವನ್ ಕಟ್ಕೋತೀಯ ನರಿನ ಇಟ್ಕೋತೀಯ ಎನ್ನುವಂಥ ಒಂದು ಲಿರಿಕಲ್ ಸಾಂಗು. ಸೊ ಅದ್ಭುತವಾಗಿದೆ ಸಾಂಗು. ಸೊ ಎಷ್ಟು ಖುಷಿ ಕೊಡುತ್ತೆ ಈ ಥರ ಸಾಹಿತ್ಯದಲ್ಲಿ ನೀವೊಂದು ಅಭಿನಯಿಸಿರುವಂಥದ್ದು, ಅದು ದೂದ್ ಪೇಡ ದಿಗಂತ್ ಅವ್ರ ಜೊತೆಗೆ ತೆರೆ ಹಂಚ್ಕೊಂಡಿದ್ದೀರಾ, ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ. ಆ್ಯಕ್ಚುಲಿ ಅವ್ರ ಜೊತೆ ಪರ್ಫಾರ್ಮ್ ಮಾಡೋದಕ್ಕೆ ನಂಗೆ ತುಂಬ ಖುಷಿ ಇತ್ತು, ಅದು ಫಸ್ಟ್ ಥಿಂಗ್. ಆ್ಯಂಡ್ ಸೆಕೆಂಡ್ ಬಂದು ಲಿರಿಕ್ಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾವನ್ ಬೇಕಾದ್ರೂ ಕಟ್ಕೊ, ನರಿನ್ ಬೇಕಾದ್ರೂ ಕಟ್ಕೊ, ಇವಳು ಬೇಡ ಅಂತ. So I was like okay, that is very interesting ಅಂತ ಅನಿಸ್ತು. I think ಏನೇ ನಾವು ಪ್ರಾಜೆಕ್ಟ್ ಮಾಡಿದಾಗಲೂ ಏನಾದ್ರು ಅದ್ರಲ್ಲಿ ಯುನೀಕ್ ಆಗಿರಬೇಕು, ಏನಾದ್ರು ಯುನೀಕ್ ಸೆಲ್ಲಿಂಗ್ ಪಾಯಿಂಟ್ ಇರಬೇಕು. I think ಇದ್ರಲ್ಲಿ ಲಿರಿಕ್ಸ್ ಆ ಥರ ಇದೆ ಅಂತ. ಸೊ ಅದಕ್ಕೆ I found it interesting.
ಈ ಸಿನಿಮಾದ ಟೈಟ್ಲ್ ಕೇಳ್ತಿದ್ರೇ ಒಂದು ರೀತಿ ಥ್ರಿಲ್ ಕೊಡುತ್ತೆ, ಖುಷಿ ಆಗುತ್ತೆ, I am god ಎನ್ನುವಂಥದ್ದು. ಸೊ ಆ ಟೈಟ್ಲ್ ಕೇಳಿದಾಗ ನಿಮಗೆ ಸಿನಿಮಾ ಅವಕಾಶ ಬಂದಾಗ ಹೇಗೆ ಅನ್ನಿಸ್ತು?
ಆ್ಯಕ್ಚುಲಿ ಎಸ್, ನಾನು ಮೋಸ್ಟ್ ಆಫ್ the times ನಾನು ಸಾಂಗಲ್ಲಿ ಪರ್ಫಾರ್ಮ್ ಮಾಡ್ತಿರೋದ್ರಿಂದ ನಾನು ಸಾಂಗ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಆ್ಯಂಡ್ ಟೈಟಲ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಅವ್ರ ಪೋಸ್ಟರ್ ನೋಡಿದ್ರು ಕೂಡ ಅದು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನಾನು ಕೂಡ ನಂಗೆ ಕ್ಯೂರಿಯಾಸಿಟಿ, ನಂಗೆ ಯೂಶ್ವಲಿ ಮೂವೀಸ್ ಅಂದರೆ ತುಂಬ ಇಷ್ಟ ಆ್ಯಂಡ್ ಈ ಥರ ಮೂವೀಸ್ ಇನ್ನೂ ಇಷ್ಟ ಆಗುತ್ತೆ ನನಗೆ. ಸೊ ಸ್ಟೋರಿ ಲೈನ್ ನನಗೆ ಸ್ವಲ್ಪ ಗೊತ್ತಿರೋದ್ರಿಂದ ಸೊ I want even ಆಡಿಯನ್ಸ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಗೊತ್ತು.
ಸೊ ಒಂದೊಳ್ಳೆ ಚಿತ್ರತಂಡ ಸಿಕ್ಕಿದೆ, ಒಂದೊಳ್ಳೆ ನಟ ಮತ್ತು ನಿರ್ದೇಶಕ ಕೂಡ. ಸೊ ಅವರೊಟ್ಟಿಗೆ ಕೆಲಸ ಮಾಡಬೇಕಾದ್ರೆ ಒಂದು ರೀತಿ ತುಂಬಾ ಖುಷಿ ಇರುತ್ತೆ. ಸೊ ಆ ಚಿತ್ರತಂಡದ ಬಗ್ಗೆ ಹೇಳೋದಾದ್ರೆ?
ಟೀಮ್ ಬಂದು ತುಂಬ ಚೆನ್ನಾಗಿದೆ, very nice team, very supportive ಮತ್ತು ವೆರಿ ತುಂಬ ಕಂಫರ್ಟಬಲ್ ಮಾಡಿಸಿದ್ರು ಶೂಟಿಂಗ್ ಟೈಮಲ್ಲಾಗಿರಲಿ ಎಲ್ಲ ಟೈಮು ಕೂಡ. It was very nice experience. I wish the team good, I mean all the best. ಯಾಕಂದರೆ ಅಷ್ಟು ಒಳ್ಳೆ ಟೀಮ್ಗೆ they should find good success.
So ಚಿತ್ರ ಇದೇ ನವಂಬರಲ್ಲಿ ರಿಲೀಸ್ ಆಗ್ತಾ ಇರುವಂಥದ್ದು. ಈಗಾಗಲೇ ನಿಮಗೆ ಎಷ್ಟು ಕುತೂಹಲ ಇದೆಯೋ ಫ್ಯಾನ್ಸ್ಗೂ ಕೂಡ ಅಷ್ಟೇ ಕುತೂಹಲ ಇದೆ. ಸೊ ದಿಗಂತ್ ಅವ್ರನ್ನಾಗಿರ್ಬೋದು ಅಥವಾ Niveditha Gowda ಆಗಿರ್ಬೋದು, ಉಳಿದಂತೆ ಚಿತ್ರತಂಡ ತೆರೆ ಮೇಲೆ ನೋಡಲಿಕ್ಕೆ ಎನ್ನುವಂಥದ್ದು. ಸೊ ಆಡಿಯನ್ಸ್ಗೆ ಏನು ಹೇಳ್ತೀವಿ?
ಎಲ್ಲರೂ ಬನ್ನಿ, ನೋಡಿ, ಸಪೋರ್ಟ್ ಮಾಡಿ, ವಿಶ್ ಮಾಡಿ, ಹೇಗಿದೆ ಮೂವಿ ಅಂತ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಆ್ಯಂಡ್ ಎಸ್, ಮಿಸ್ ಮಾಡದೆ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ.
ಮೇಡಮ್, ಇದ್ರ ಜೊತೆಗೆ ನಿವೇದಿತಾ ಅಂತ ಹೇಳಿದ್ರೆ ಕರೇಜು, ಕೈಂಡ್, ಫ್ರೆಂಡ್ಲಿ ಪರ್ಸನ್ ಎನ್ನುವಂಥದ್ದು. ಸೊ ನಿವೇದಿತಾ ಅವರ ಬದುಕಲ್ಲಿ ಒಂದಷ್ಟು ಕಹಿ ಘಟನೆಗಳು ಆಯಿತು. ಸೊ ಎಲ್ಲೋ ಒಂದು ಕಡೆ ಬೇಸರ ಅನ್ನಿಸ್ತಿದೆಯಾ?
ಇಲ್ಲ, ಏನೂ ಬೇಸರ ಆ ಥರ ಎಲ್ಲ ಏನೂ ಅನಿಸ್ತಾ ಇಲ್ಲ. ಆಗಿದೆ ಅವಾಗ, ಪ್ರಾಬಬ್ಲಿ ಅವಾಗ ಬೇಜಾರಾಗಿತ್ತು ಆಗಿತ್ತು. ಇವಾಗ ಅದರಿಂದ I have moved on. Life is so beautiful ಅಂತ ಅನಿಸ್ತಾ ಇದೆ. ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡ್ತಿದ್ದೀನಿ. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಈ ಥರ ಇವಾಗ ಸಾಂಗ್ ರಿಲೀಸ್ ಆಯಿತು, ಮೂವಿ, ಈ ಸಾಂಗ್ನ ನಾನು ನೋಡೋದಕ್ಕೆ ವೇಟ್ ಮಾಡ್ತಿದ್ದೀನಿ. ಸೊ ಆ ಥರ ಎಲ್ಲ ಒಳ್ಳೊಳ್ಳೆ ಇನ್ಸಿಡೆಂಟ್ಸ್ ನಡೀತಿರ್ಬೇಕಿದ್ರೆ ಬೇರೆದೆಲ್ಲ ಅಷ್ಟು ನೆನಪಾಗಲ್ಲ.
ನಾನು ಅವಾಗಲೇ ಹೇಳ್ದಂಗೆ ಎಲ್ಲೋ ಒಂದು ಕಡೆ ನಿವೇದಿತಾ ಅವರಿಗೆ ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ರೀತಿ, ಎಲ್ಲೋ ಒಂದು ಕಡೆ ಕಷ್ಟ ಅಂದಾಗ I am god ಕೈ ಹಿಡಿತಾನೆ ಎನ್ನುವಂಥದ್ದು. ಈಗ ನಿಮಗೂ ಕೂಡ I am god ಕೈ ಹಿಡಿದಿದ್ದಾನೆ ಖಂಡಿತವಾಗ್ಲೂ. ಸೊ ಇದರ ಜೊತೆಗೆ ಈಗ ಎಲ್ಲೋ ಒಂದು ಕಡೆ ಹೊರಗಡೆ ಒಂದು ಮಾತು ಚರ್ಚೆ ನಡೀತಾ ಇದೆ. ಸೊ ಆ ಹುಡುಗಿ ನಿರ್ಧಾರ ತಗೊಂಡಿದ್ದು ಸರಿ ಇದೆ, ಅವರ ನೋವುಗಳು ಅವರ ಕಷ್ಟಗಳು ಏನಿದೆಯೋ ಗೊತ್ತಿರಲ್ಲ. ಸೊ ನಾವು ಏನೋ ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ. ಈ ರೀತಿಯ ಒಂದಷ್ಟು ಇಲ್ಲ ನಿರ್ಧಾರ ಸರಿದೆ Niveditha ಗೌಡದು, ಸೊ ಹೊಸ ಜೀವನ ಕಟ್ಕೋತಾರೆ ಬಿಡಿ ಅನ್ನುವಂಥದ್ದು. ಮುಂದೆ ಏನಾಗುತ್ತೆ ಮೇಡಮ್ ನಿಮ್ಮ ಜೀವನದಲ್ಲಿ?
I have no idea ಏನಾಗುತ್ತೆ ಅಂತ. ಆ್ಯಸ್ ಆಫ್ now ma'am ಬರೀ ನಾನು ಪ್ರಾಜೆಕ್ಟ್ಸು ಅದು ಇದು ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ. ಹೋಪ್ಫುಲಿ ಸಮಥಿಂಗ್ ಗುಡ್ ಏನಾದರೂ ಆಗುತ್ತೆ, ಇಲ್ಲ ಅಂದರೂ ಪರವಾಗಿಲ್ಲ, ಹಿಂಗೆ ಚೆನ್ನಾಗಿ ಖುಷಿಯಾಗಿದ್ದೀನಿ, ಅದೇ ಥರ ಖುಷಿಯಾಗಿರ್ತೀನಿ.
ಸೊ ನಿಮ್ಮ ಇಬ್ಬರ ಚಂದನ್ ಶೆಟ್ಟಿ ನಿಮ್ಮ ಮಧ್ಯೆ ಏನು ನಡೀತಿದೆಯೋ ಅದು ಗೊತ್ತಿಲ್ಲ, ಅದು ನಿಮ್ಮಿಬ್ಬರಿಗೆ ಗೊತ್ತಿರುವಂಥದ್ದು, ಅದು ನಮಗೆ ಅವಶ್ಯಕತೆಯೂ ಇಲ್ಲ ಅದು, ಯಾಕಂದರೆ ಪರ್ಸ್ನಲ್ ಲೈಫ್. ಇದ್ರ ಆಚೆಗೆ ಹೊಸ ಜೀವನ ಕಟ್ಕೊಳ್ಳೋದಾದರೆ ಸೊ ಅಪ್ಪ ಅಮ್ಮ ಏನಾದರೂ ಒಪ್ಸಿದ್ರೆ ಮದುವೆ ಆಗ್ತೀರಾ?
ಇಲ್ಲ, I think ನಮ್ಮ ಪಪ್ಪ ಮಮ್ಮಿ ಕೇಳ್ತಾರೆ ಏನಾದರೂ ಆಗಬೇಕಾ ಅಂತ. ಬಟ್ ರೈಟ್ now ನನಗೆ ಆ್ಯಸ್ I told ಸ್ವಲ್ಪ ಭಯ ಇದೆ. ಆ ಭಯ ಎಲ್ಲ ಹೋದ್ಮೇಲೆ ಪ್ರಾಬಬ್ಲಿ ಆದರೆ ಆಗ್ತೀನಿ.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟಾಕಿಂಗ್ ವಾರ್ ಶುರುವಾಗಿದೆ, ಇದ್ದರೆ ನೆಮ್ಮದಿಯಾಗಿರಬೇಕು ಎನ್ನುವಂಥದ್ದು. Niveditha Gowda ಅವರು ನೆಮ್ಮದಿ ಹುಡ್ಕೊಂಡು ಹೋಗಿದ್ದಾರೆ. ಸೊ ಲೈಫಲ್ಲಿ ಸಕ್ಸಸ್ ಕಾಣಬೇಕು, ಅಚೀವ್ಮೆಂಟ್ ಮಾಡಬೇಕು. ಸೊ ಜೀವನ ಒಬ್ಬ ಮನುಷ್ಯನಿಗೆ ಎಷ್ಟು ಇಂಪಾರ್ಟೆಂಟು, ಅದರ ಆಚೆಗೂ ಅವನ ಕೆರಿಯರು ಅವನ ಸಕ್ಸಸ್ಸು ಕೂಡ ಅಷ್ಟೇ ಇಂಪಾರ್ಟೆಂಟು, ಅದ್ರ ಜೊತೆಗೆ ನೆಮ್ಮದಿನೂ ಕೂಡ ಎನ್ನುವಂಥದ್ದು. ಈ ಥರ ಚರ್ಚೆ ಆಗೋರಿಗೆ ಏನು ಹೇಳ್ತಾರೆ?
That is very true. ಯಾವಾಗಲೂ ಲೈಫಲ್ಲಿ ಪೀಸ್ ಇರಬೇಕು, ಖುಷಿಯಾಗಿರಬೇಕು, ಎಲ್ಲ ಇರಬೇಕು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಿಮ್ಮ ಲೈಫ್ ನೀವು ನೋಡ್ಕೋಬೇಕು, ನಮ್ಮ ಲೈಫ್ ನಾವು ನೋಡ್ಕೋಬೇಕು. ಅದು ಬೇರೆಯವ್ರಿಗೆ ಹಾರ್ಮ್ ಮಾಡಬಾರ್ದು. ನಾವು ಖುಷಿಯಾಗಿರಬೇಕು, ನಮ್ಮ ಸುತ್ತಮುತ್ತ ಇರೋರು ಖುಷಿಯಾಗಿರಬೇಕು ಆ್ಯಂಡ್ ಸಕ್ಸಸ್ಫುಲ್ ಆಗಿರಬೇಕು.
ಸೊ ಇನ್ನೊಂದು ಖುಷಿ ಅಂತ ಹೇಳಿದ್ರೆ ಮೇಡಮ್, ನೀವು ಕೆಲವರಿಗೆಲ್ಲ ಇನ್ಸ್ಪೈರ್ ಆಗ್ತೀರಾ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಯಾವ್ದಾದ್ರು ಒಂದು ಪೋಸ್ಟ್ ಹಾಕಬೇಕು ಅಂದರೆ ಅದು ಸರಿ ಯೋಚನೆ ಮಾಡ್ತೀವಿ, ಎಲ್ಲೇ ನೆಗೆಟಿವ್ ಕಮೆಂಟ್ಸ್ ಬರುತ್ತೋ ಅದಕ್ಕೆಲ್ಲ ಯಾಕೆ ಬೇಕಪ್ಪ ಎನ್ನುವಂಥದ್ದು ಒಂದಷ್ಟು ಭಯ ಇರುತ್ತೆ. ನೀವಾದರೆ ಯಾರು ಏನಾದರೂ ತಲೆಗೆಡಿಸ್ಕೊಳ್ಳಿ ಗುರು, ನನ್ನ ಜೀವನ ನನ್ನ ಲೈಫು ನನ್ನ ಇಷ್ಟ ಅನ್ನುವಂಥದ್ದು ಒಂದಷ್ಟು ನಿಮಗೆ ಕಮೆಂಟ್ಸ್ಗಳು ಬರುವಂಥದ್ದು. ಯಾಕಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ಬರ್ತಿರುತ್ತೆ, ಅವನ್ನೆಲ್ಲ ಹೇಗೆ ಸ್ವೀಕಾರ ಮಾಡ್ತೀರಿ ಅನ್ನುವಂಥದ್ದು?
I think ಯಾರು ಏನೇ ಮಾಡಲಿ, ಇವಾಗ ಯಾರಾದರೂ ಅಷ್ಟೇ, ಏನಾದರೂ ಆಗಲಿ, ಯಾರು ಏನೇ ಹಾಕಿದ್ರು ನೆಗೆಟಿವ್ ಬಂದೇ ಬರುತ್ತೆ, ಪಾಸಿಟಿವು ಬಂದೇ ಬರುತ್ತೆ. ಆ್ಯಂಡ್ ರಿಯಲಿ ಇವಾಗ ಸುಮ್ಮನೆ ಕೇಳಿದ್ರೆ ನೀವು ಮಾಡಲ್ಲ. ಯಾರ್ದಾರು ಪೋಸ್ಟ್ಗೆ ಹೋಗಿ ನೀವು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀರಾ? ಇಲ್ಲ. ಅಥವಾ ಎಷ್ಟೊಂದು ಜನ ಮಾಡಲ್ಲ. ಅದು ಯಾರು ಗೊತ್ತೇ ಇರಲ್ಲ, ಅವ್ರ ಮುಖ ಫೇಕ್ ಅಕೌಂಟ್ಸಿಂದ ಕಾಮೆಂಟ್ ಮಾಡ್ತಾರೆ. ಸುಮ್ಮನೆ ಮೇ ಬಿ ಅವ್ರ ಲೈಫಲ್ಲಿ ಏನೋ ಆಗ್ತಿರುತ್ತೆ, ಅವ್ರ ಖುಷಿ ಇರಲ್ಲ ಅವ್ರ ಲೈಫಲ್ಲಿ. ಸೊ ಬೇರೆಯವ್ರು ಖುಷಿಯಾಗಿರೋದನ್ನ ನಾವು ನೋಡ್ಕೊಂಡು ಸಹಿಸ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೆ ಅವ್ರು ನೋಡಿದ್ರೆ ಪಾಪ ಅನ್ಸುತ್ತೆ. I hope everything goes well in their life.
ಎಲ್ಲೋ ಒಂದು ಕಡೆ ನಿಮಗೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಸ್ಗಳನ್ನ ನೋಡ್ತಾ ಇದ್ದಾಗ ಅಬ್ಸರ್ವ್ ಮಾಡ್ತೀರಾ ಮೇಡಮ್? ಅವ್ರ ಕಾಮೆಂಟ್ಸ್ಗಳನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತೀರಾ?
ಆನೆಸ್ಟ್ಲಿ ಇಲ್ಲ. ನನಗೆ ಅಷ್ಟು ನಾನು ಬರೀ ಪೋಸ್ಟ್ ಹಾಕ್ಬಿಟ್ಟು ಹೋಗ್ತೀನಿ. ತುಂಬ ಏನು ಅಬ್ಸರ್ವ್ ಮಾಡಲ್ಲ. ಏನಾದರೂ ಅಂದಾಗ, ಯಾರಾದ್ರು ಈ ಥರ ಹೇಳಿದಾಗ, ಓಕೆ ನೆಗೆಟಿವ್ ಬರುತ್ತೆ, ಪಾಸಿಟಿವ್ ಬರುತ್ತೆ, ಈ ಥರ ಅಂದಾಗ ಅವಾಗ ಗೊತ್ತಿರುತ್ತೆ. ಅಂದರೆ ಒಂದು ಅವೇರ್ನೆಸ್ ಅಂತೂ ಇರುತ್ತೆ, ನೆಗೆಟಿವ್ ಬರುತ್ತೆ, ಪಾಸಿಟಿವ್ ಬರ್ತಿದೆ ಅಂತ ಅವೇರ್ನೆಸ್ ಇರುತ್ತೆ. ಬಟ್ ಕೂತ್ಕೊಂಡು ಹಿಂಗೆ ಬರ್ತಿದ್ಯಾ, ಹಾಗೆ ಬರ್ತಿದ್ಯಾ ಅಂತ ಓದಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಅಷ್ಟು ಕಾನ್ಸಂಟ್ರೇಷನ್ ಕೊಡಲ್ಲ.
ತೀರಾ ಈ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ತೇಜೋವಧ ಕಮೆಂಟ್ಗಳನ್ನು ನೋಡಿದಾಗ I am ಗಾಡನ್ನು ನೆನೆಸ್ಕೊಂಡಿದ್ದೀರಾ? ಅಂದರೆ ನಿಮ್ಮ ದೇವರನ್ನು ನೀವು ನೆನೆಸ್ಕೊಂಡಿದ್ದೀರಾ?
ಆಬ್ವಿಯಸ್ಲಿ ಇವಾಗ ಈ ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ನಾವು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗತ್ತೆ. ಇವಾಗ ಒಬ್ರು ಬೇರೆಯವ್ರು ಕೆಟ್ಟದ್ದು ಬಯಸಿದ್ರೆ ಅವ್ರಿಗೆ ಕೆಟ್ಟದ್ದಾಗೋದು. ನಾವು ಹೇಳೋದೇ ಬೇಕಾಗಿಲ್ಲ ಆ್ಯಕ್ಚುಲಿ.
ಇದ್ರ ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ, ಒಂದು ಚಿತ್ರರಂಗದಲ್ಲಿ Niveditha ಗೌಡರನ್ನ ಹತ್ತಿರದಿಂದ ನೋಡಿದಂಥ ಒಂದಷ್ಟು ಸೆಲೆಬ್ರಿಟಿಗಳು, ಒಂದಷ್ಟು ನಿರ್ದೇಶಕರು, ನಿರ್ಮಾಪಕರು ಹೇಳೋದೇನಂದ್ರೆ ಅದು ಮಗುವಿನಂಥ ಮನಸ್ಸು, ಸೊ ನೀವು ನೋಡ್ದಂಗಲ್ಲ, ಸೊ ಹೊರಗಡೆ ಅದೇನೇ ಇದ್ರೂ ಕೂಡ ಅವ್ರ ಜೊತೆಗೆ ಬೆರೆತು ನೋಡಿ, ಸೊ ಮಗು ಕೂಡ ಅದು ಮಗು ಥರ ಇರುತ್ತೆ, ಸೊ ಮುಗ್ದೆ ಅನ್ನುವಂಥದ್ದು. ಸೊ ಎಲ್ಲೊಂದು ಕಡೆ ಅದನ್ನೆಲ್ಲ ಕೇಳಿದಾಗ ಖುಷಿ ಅನಿಸುತ್ತೆ. ಸೊ ಈಗ ನಿಮ್ಮ ನಿರ್ಧಾರ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಸೊ ಇದ್ರ ಜೊತೆಗೆ ಒಂದಷ್ಟು ಅಡೆತಡೆ, ಚರ್ಚೆ, ವಿಚಾರ, ನೆಗೆಟಿವ್, ಪಾಸಿಟಿವ್ ಎಲ್ಲದರ ಆಚೆಗೂ ಕೂಡ ನೀವು ಒಂದಷ್ಟು ಜೀವನವನ್ನು ಎಂಜಾಯ್ ಮಾಡ್ತಿದ್ದೀರಾ, ಅಂದರೆ ಅನುಭವಿಸ್ತಾ ಇದ್ದೀರಾ ಖುಷಿಯಲ್ಲಿ. ಸೊ ಇತ್ತೀಚೆಗೆ ನೀವು ಹೊರದೇಶದಲ್ಲೂ ಕೂಡ ವಿದೇಶದಲ್ಲೂ ಕೂಡ ಹೋಗ್ತಾ ಇದ್ದೀರಾ. ನಿಮಗೆ ಹೇಗೆ ಬೇಕೋ ಆಗಿರ್ತೀರ ನಿಮ್ಮ ಜೀವನ ಎನ್ನುವಂಥದ್ದು. ಯಾವ ದೇಶಗಳಲ್ಲಿ ಸುತ್ತಾಡಿದ್ದೀರಾ? ಸೊ ನಿಮ್ಮ ಫೇವ್ರೆಟ್ ಪ್ಲೇಸ್ ಯಾವುದು?
Okay, so first of all thanks ಆ ಥರ ಹೇಳಿದ್ದಕ್ಕೆ. ನಂಗೆ ಈ ಥರ ಕೇಳಿದಾಗ ಆ್ಯಕ್ಚುಲಿ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಟ್ರಾವೆಲ್ ಮಾಡ್ತೀನಿ. ನಂಗೆ ತುಂಬ ಇಷ್ಟ ಆಗೋದು ಬೀಚ್ ಪ್ಲೇಸಸ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಏಷ್ಯನ್ ಕಂಟ್ರೀಸ್ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅಲ್ಲಿ ತುಂಬ ಲೋಕಲೈಟ್ಸ್ ಬಂದು ತುಂಬ ತುಂಬ ಸ್ವೀಟಾಗಿರ್ತಾರೆ. ಆ್ಯಂಡ್ ನನ್ನ ರೀಸೆಂಟ್ ಟ್ರಿಪ್ ಬಂದು US ಇತ್ತು. ಅದು ತುಂಬ ನಂಗೆ ನ್ಯೂಯಾರ್ಕ್ ಹೋಗಬೇಕು ಅಂತೆಲ್ಲ ತುಂಬ ಇಷ್ಟ ಆಯಿತು. ಸೊ ಅಲ್ಲಿ ಹೋದಾಗ ಫುಲ್ ಖುಷಿ ಖುಷಿಯಾಗಿದೆ.
ಇತ್ತೀಚೆಗೆ ಒಂದು ಟ್ರೆಂಡ್ ಶುರುವಾಗಿದೆ ಮೇಡಮ್, ಸೋಲೋ ಟ್ರಿಪ್ ಎನ್ನುವಂಥದ್ದು. ಸೊ ಈಗ ನೀವು ಕೂಡ ಆ ರೈಡಲ್ಲಿ ಇದ್ದೀರಾ. ಸೊ ಮುಂಚೆ ಚಂದನ್ ಅವ್ರ ಜೊತೆಗೆ ಫಾರಿನಲ್ಲೆಲ್ಲ ತಿರುಗಾಡಿರುವಂಥದ್ದು, ಒಂದಷ್ಟು ಫ್ಯಾಮಿಲಿ ಟ್ರಿಪ್ ಹೋಗಿರುವಂಥದ್ದು. ಈಗ ಸೋಲೋ ಟ್ರಿಪ್ ಹೋಗ್ತಾ ಇದ್ದೀರಾ. ಸೋಲೋ ಟ್ರಿಪ್ ಹೋದಾಗೆಲ್ಲ ಒಂದು ಕಡೆ ಚಂದನ್ ಶೆಟ್ಟಿ ಅವ್ರನ್ನ ನೆನೆಸ್ಕೊಂಡಿರೋದು ಉಂಟಾ? ಅಂದರೆ ಇರಬೇಕಿತ್ತು ಅನ್ನೋದು.
ಇಲ್ಲ, ಆ್ಯಕ್ಚುಲಿ ಆ ಥರ ಏನೂ ಇರಲಿಲ್ಲ. ನಾನು ಮುಂಚೆನೂ ಕೂಡ ತುಂಬ ಸೋಲೋ ಟ್ರಿಪ್ ಮಾಡ್ತಿದ್ದೆ. Even when I was married ನಾನು ಸೋಲೋ ಟ್ರಿಪ್ ಮಾಡ್ತಿದ್ದೆ. ನನಗೆ ಯೂಶಲಿ ಕಂಪ್ನಿ ಚೆನ್ನಾಗಿರಬೇಕು. ನಾವು ಯಾರದೇ ಜೊತೆ ಹೋದಾಗ ಕಂಪ್ನಿ ಚೆನ್ನಾಗಿರಬೇಕು. ಕಂಪ್ನಿ ಇವಾಗ ಫ್ರೆಂಡ್ಸ್ ಆಗಿರಲಿ, ಏನೇ ಆಗಿರಲಿ, ಲೈಕ್ ಮೈಂಡ್ಸೆಟ್ ಇರಬೇಕು. ಅದಿಲ್ಲ ಅಂದರೆ ನಿಮಗೆ ಟ್ರಾವೆಲಿಂಗ್ ಮಾಡ್ಬೇಕಂತಲೇ ಮನ್ಸು ಬರಲ್ಲ. ಸೊ ನಂಗೆ ಸೋಲೋ ಟ್ರಾವೆಲ್ ಮಾಡೋದಂದರೆ ತುಂಬ ಇಷ್ಟ. ನಂಗೆ ತುಂಬ ಇಷ್ಟ. ಅವಾಗ ನಮ್ಗೆ ಇಷ್ಟ ಬಂದಂಗೆ ಎದ್ದೇಳ್ಬೋದು, ಇಷ್ಟ ಬಂದಿದ್ದ ಜಾಗಕ್ಕೆ ಹೋಗಿ ತಿನ್ಬೋದು, ಇಷ್ಟ ಬಂದಿದ್ದ ಜಾಗ ಪ್ಲೇಸಸ್ನ ನೋಡ್ಬೋದು. ಇಲ್ಲಾಂದರೆ ನನಗೆ ನೀವು ಇಲ್ಲಿ ಇವಾಗ ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತೀನಿ. ರೀಸೆಂಟಾಗಿ ನನ್ನ ಫ್ರೆಂಡ್ ಜೊತೆ ಟ್ರಿಪ್ ಹೋದೆ. ಅವ್ರ ಮೈಂಡ್ಸೆಟ್ಟು ನನ್ನ ಮೈಂಡ್ಸೆಟ್ ಒಂದೇ. ಟ್ರಿಪ್ ಅಲ್ಲಿ ಇದೇ ಇಂಥ ಪ್ಲೇಸಸ್ ನೋಡಬೇಕು ಅಂತ ಇಬ್ರಿಗೂ ಆಸೆ ಇತ್ತು. So yeah, it was nice with that. So ನಾನು ಆ ಥರ ಎಲ್ಲ ಯೋಚನೆ ಮಾಡೋದೆಲ್ಲ ಮಾಡಲ್ಲ.
ಸೊ ನಿಮ್ಮ ಬದುಕಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್, ಇಷ್ಟೆಲ್ಲ ಬೆಳವಣಿಗೆ ಆದಾಗ ಅಪ್ಪ ಅಮ್ಮ ಯಾವ ರೀತಿ ಧೈರ್ಯ ತುಂಬಿದ್ರು, ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ ಎನ್ನುವಂಥದ್ದು?
My parents are always supportive. ತುಂಬ ಖುಷಿ ಪಡ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್, ಈಗ ಸಾಂಗ್ ರಿಲೀಸ್ ಆದಾಗಲೂ ಕೂಡ ನಾ ಫಸ್ಟ್ ಕಳಿಸಿದೆ ನಮ್ಮ ಮಮ್ಮಿಗೆ, ಮಮ್ಮಿ ನೋಡಿ ಮಮ್ಮಿ ಅಂತ. ನಮ್ಮ ಮಮ್ಮಿ ತುಂಬ ಇಷ್ಟಪಟ್ಟರು. ಸೊ ನಾನು ಏನೇ ಪ್ರಾಜೆಕ್ಟ್ ಮಾಡಿದ್ರು, ಏನೇ ಮಾಡಿದ್ರು ನಮ್ಮ ಮಮ್ಮಿ ಪಾಪ ತುಂಬ ಇಷ್ಟಪಡ್ತಾರೆ.
ಸೊ ಇಷ್ಟು ದಿವಸ ರೀಲ್ ಲೈಫಲ್ಲಿ ಅಥವಾ ಕಿರುತೆರೆ ಲೈಫಲ್ಲಿ ಇರ್ತಕ್ಕಂಥದ್ದು, ಈಗ ಬೆಳ್ಳಿತೆರೆಗೆ ಎಂಟ್ರಿ ಕೊಟ್ಟಿದ್ದೀರಾ. ಸೊ ಮುಂದಿನ ಯಾವ್ಯಾವೆಲ್ಲ ಸಿನಿಮಾಗಳನ್ನು ಒಪ್ಕೊಂಡಿದೆ?
ಮೂವೀಸ್, ಕಪಲ್ ಆಫ್ ಮೂವೀಸ್ ಒಪ್ಕೊಂಡಿದ್ದೀನಿ. ಅದೆಲ್ಲ ಇನ್ನೂ ವರ್ಕ್ ನಡೀತಾ ಇದೆ ಮೂವಿ ಮೇಲೆ. ಸೊ ಅದೆಲ್ಲ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಆಗುತ್ತೆ. ಇನ್ನೊಂದಷ್ಟು ಕಪಲ್ ಆಫ್ ಸಾಂಗ್ ಶೂಟ್ಸ್ ಇದೆ, ಅದು ಈ ನೆಕ್ಸ್ಟ್ ಮಂತ್ ಇದೆ.
ಇನ್ನೊಂದು ಮೇಡಮ್, ನಮಗೆ ನಿಜಕ್ಕೂ ಬೇಸರ ಅನಿಸೋದು ಏನಂತ ಹೇಳಿದ್ರೆ, ನೀವು ಒಂದಿಷ್ಟು ಸೋಷಿಯಲ್ ಮೀಡಿಯಾಗೆ ಅಟ್ಯಾಚ್ಡ್ ಆಗಿರುವಂಥದ್ದು, ಒಂದಷ್ಟು ಫೋಟೋಸ್ಗಳನ್ನು ಹಾಕ್ತೀರಾ, ಬೋಲ್ಡು ಗ್ಲಾಮರ್ ಫೋಟೋಸ್ಗಳು, ಅದಕ್ಕೆ ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾರೆ. ಅಂಥವ್ರಿಗೆ ಏನು ಎಚ್ಚರಿಕೆ ಕೊಡ್ತೀರಾ?
ಆ್ಯಕ್ಚುಲಿ ನಾವು ಏನೇ ಹೇಳಿದ್ರು ಕೂಡ ನಮ್ಮ ಮಾತು ಕೇಳಿ ಅವರು ಸ್ಟಾಪ್ ಮಾಡೋದಂತೂ ಮಾಡಲ್ಲ. ಅದು ಅವ್ರಿಗೆ ಅವ್ರಿಗೇ ಬರಬೇಕು, ನಾವು ಈ ಥರ ಮಾಡೋದು ತಪ್ಪು. ಪ್ರಾಬಬ್ಲಿ I think ಅದು ಎಲ್ಲ ಅಪ್ಬ್ರಿಂಗಿಂಗ್ ಮೇಲೆ ಹೋಗತ್ತೆ. ಇವಾಗ ತಪ್ಪು ಆ್ಯಕ್ಚುಲಿ ಆ ಥರ ಮಾತಾಡೋದು. ಇವಾಗ ಹಿಂಗೇನು ಬೇರೆಯವ್ರಿಗೆ ಏನು ಕೆಟ್ಟ ಮಾತಾಡೋದಾಗಲಿ ಅಥವಾ ಏನೇ ಮಾಡೋದಾಗಲಿ ಮಾಡಬಾರ್ದು. ಬಟ್ ಆ ಥರ ಮಾಡ್ತು ಅಂದರೆ ಅದು ಅವ್ರ ಮೈಂಡ್ಸೆಟ್ಟು. ಇವಾಗ ನಾನು ಹಿಂಗೆ ಎಚ್ಚರಿಕೆ ಕೊಟ್ಟ ತಕ್ಷಣ ಅವರು ಚೇಂಜ್ ಆಗಲ್ಲ. ಸೊ ಅದು ಅವರಲ್ಲೇ ಬರಬೇಕು, ಅದು ನಾನು ಮಾಡ್ತಿರೋದು ತಪ್ಪು, ಹೀಗೆಲ್ಲ ಮಾಡಬಾರ್ದು, ಬೇರೆಯವ್ರಿಗೆ ಹರ್ಟ್ ಮಾಡಬಾರ್ದು ಅಂತ. ಅದು ಬಂದರೆ ಒಳ್ಳೆಯದು ಅಷ್ಟೇ.
ಇದ್ರ ಜೊತೆಗೆ ಈಗ ಒಂದಷ್ಟು ಬೇರೆಯವ್ರ ಜೀವನದಲ್ಲಿ ತಂದಿಟ್ಟು ತಮಾಷೆ ನೋಡುವಂಥವ್ರು ಇರ್ತಾರೆ. ಸೊ ರಮ್ಯಾ ಮೇಡಮ್ ಕೂಡ ಇತ್ತೀಚೆಗೆ ದರ್ಶನ್ ಅವ್ರ ವಿಚಾರದಲ್ಲಿ ಒಂದಷ್ಟು ಕಂಪ್ಲೇಂಟ್ ಎಲ್ಲ ರೈಸ್ ಆಯಿತು, ಅವ್ರು ಕೂಡ ಅರೆಸ್ಟ್ ಆದರು. ಈಗ ನೀವು ಕೂಡ ಆ ರೀತಿ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಯಾವತ್ತಾದರೂ?
ಆ್ಯಕ್ಚುಲಿ ನನಗೆ ಇವಾಗ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನಾನು ಜಾಸ್ತಿ ಸೋಷಿಯಲ್ ಮೀಡ್ಯಾದಲ್ಲಿ ಬೇರೆ ನ್ಯೂಸ್ ಅದೆಲ್ಲ ಫಾಲೋ ಮಾಡಲ್ಲ. ಬಟ್ ಕಂಪ್ಲೇಂಟ್ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಇವಾಗ ಯಾರೋ ಅವ್ರಿಗೆ ಹರ್ಟ್ ಆಯಿತು, ಯಾರೋ ಅವ್ರಿಗೆ ಏನಾದರೂ ನೀವು ಹೇಳಿದ್ರಿ ತಂದಿಡೋದು, ಏನೇನೋ ಮಾಡೋದು, ಅದು ನನಗೆ ಆ್ಯಕ್ಚುಲಿ ಆನೆಸ್ಟ್ಲಿ ಆ ಇಶ್ಯೂ ಬಗ್ಗೆ ಗೊತ್ತಿಲ್ಲ. ಬಟ್ ಆದರೆ ಇನ್ ಕೇಸ್ ಅವ್ರಿಗೆ ಹರ್ಟ್ ಆಗ್ತಿದೆ ಅಂತ ಅಂದರೆ ಡೆಫಿನೆಟ್ಲಿ ಕಂಪ್ಲೇಂಟ್ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಅವ್ರು ಅವ್ರ ಸ್ಟ್ಯಾಂಡ್ ತೊಗೊಳ್ಳೇಬೇಕಲ್ವಾ?
ಇದ್ರ ಜೊತೆಗೆ ಈಗ ನಿಮ್ಮ ಬದುಕಿಗೆ ಒಂದು ಒಳ್ಳೆ ವೇದಿಕೆ ಆಗಿದ್ದು Bigg Boss ವೇದಿಕೆ ಅನ್ನುವಂಥದ್ದು. ಈಗ Bigg Boss ಕೂಡ ನಡೀತಾ ಇದೆ ಸೀಸನ್ 12. ಸೊ ಸುದೀಪ್ ಸರ್ರು ಸೊ ನಿಮ್ಮನ್ನು ಚಂದನ್ ಶೆಟ್ಟಿ ಅವ್ರನ್ನ ಹಾಡೋಗಳಿರುವಂಥದ್ದು, ಹೊರಗೆ ಬಂದಾದ್ಮೇಲೆ ನೀವು ಹೊಸ ಜೀವನಕ್ಕೆ ಕಾಲಿಟ್ಟಿದ್ರಿ. ಸೊ ಈಗ Bigg Boss ನಡೀತಾ ಇದೆ. ಸೊ ಆ ಸ್ಪರ್ಧಿಗಳಿಗೆ ಏನು ಹೇಳ್ತೀರಾ? ಸೊ ಹೊರಗಡೆ ಜನ ಬಿಗ್ ಬಾಸ್ನ ನೋಡ್ತಿದ್ದಾರೆ, ಅವ್ರಿಗೇನು ಹೇಳ್ತೀರಾ?
I think it's a nice game. ಅದನ್ನು ಒಂದು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಎಲ್ಲರೂ. And I wish them all the best. ಇವಾಗ ಒಳಗಡೆ ಕಂಟೆಸ್ಟೆಂಟ್ಸ್ ಗೊತ್ತಿರಲ್ಲ ನಾನು ವಿಶ್ ಮಾಡಿದ್ರು ಕೂಡ. ಬಟ್ I think audience ಕೂಡ ಅದನ್ನು ಇಷ್ಟಪಟ್ಟೆ ನೋಡ್ತಿರ್ತಾರೆ. I wish ನೋಡಿ ಸಪೋರ್ಟ್ ಮಾಡಲಿ ಅಷ್ಟೆ.
ಇದ್ರ ಜೊತೆಗೆ ಕೊನೆ ಪ್ರಶ್ನೆ ಮೇಡಮ್. ಸೊ ಇತ್ತೀಚೆಗೆ ಚಂದನ್ ಶೆಟ್ಟಿ ಅವರು ನೀವು ಒಂದೇ ವೇದಿಕೆಯಲ್ಲಿ ಅಭಿನಯಿಸ್ತಾ ಇದ್ದೀರಾ. ಸೊ ಆ ಸಿನಿಮಾ ಯಾವಾಗ ಬರ್ಬೋದು, ಏನಾದರೂ ಐಡಿಯಾ ಇದೆಯಾ?
ಮೇ ಬಿ ನೆಕ್ಸ್ಟ್ ಇಯರ್. ಇನ್ನೂ ಡಬ್ಬಿಂಗ್ ನಡೀತಾ ಇದೆ, ಎಡಿಟಿಂಗ್ ಇದೆ, ನೆಕ್ಸ್ಟ್ ಇಯರ್ ಬರ್ಬೋದು.
ಫೈನಲಿ ಲಾಸ್ಟ್ ಕ್ವಶನ್ನು, ಚಂದನ್ ಶೆಟ್ಟಿ ಅಂದರೆ ಒಂದು ಒಂದು ವಾಕ್ಯದಲ್ಲಿ ಹೇಳೋದಾದರೆ ನಿಮ್ಮ?
Honestly, I don't want to say. ಒಂದು ವಾಕ್ಯನೂ ಇಲ್ಲ, ಏನೂ ವಾಕ್ಯನೂ ಇಲ್ಲ. ನನಗೆ ಏನಕ್ಕೆ ಕೇಳಬೇಕು ಇವಾಗ ಅವ್ರ ಬಗ್ಗೆ ಹೇಳಿ, ಏನಕ್ಕೆ ಕೇಳಬೇಕು ಅಂತ ನಂಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಕ್ವಶನೇ ಕೇಳಬಾರ್ದು ನೀವು ನನಗೆ. If possible ಯಾ.
ಮೇಡಮ್, ಬೆಳ್ಳಿತೆರೆಗೆ ಆಗಮಿಸ್ತಾ ಇದ್ದೀರಾ. ಸೊ ನಿಮಗೆಲ್ಲ ಸಕ್ಸಸ್ ಸಿಗಲಿ, ನಿಮ್ಮ ಬಂದ ಲೈಫಲ್ಲಿ ಬಂದಂತಕ್ಕಂಥ ಎಲ್ಲ ಕಷ್ಟಗಳು ತೊರೆದು ಒಳ್ಳೆಯದಾಗಲಿ. ಮತ್ತೊಮ್ಮೆ ಆಡಿಯನ್ಸ್ ಕೂಡ ನಿಮ್ಮನ್ನು ಹೊತ್ತು ಮೆರೆಸುವಂತಾಗಲಿ, ಒಳ್ಳೆಯದಾಗಲಿ, ಸಕ್ಸಸ್ ಸಿಗಲಿ. ಸೊ ಇದಿಷ್ಟು Niveditha Gowda ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಪ್ರವೀಣ್ ಕುಮಾರ್ ಸಲಗನಳ್ಳಿ, republic kannada.